Hi hello friends, ನಮಸ್ತೆ, welcome back to Meenaraj channel.
Take me back to California. I wanna go back to twenty eighteen. I wanna go back to when I was happy. So take me back to California, please. Take me back.
Hi, ಎಲ್ಲರೂ ಯಾವ ರೀತಿ ಹಬ್ಬನ ಆಚರಿಸಿದ್ರಿ ಅಂತ ಕಮೆಂಟ್ ಮಾಡಿ. ಸೊ ಎಲ್ಲರೂ ಚೆನ್ನಾಗಿ ಹಬ್ಬನ ಆಚರಿಸಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ನಾನು ಹೇಗೆಲ್ಲ ಹಬ್ಬನ ಆಚರಿಸ್ದೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಮೊದಲಿಗೆ ನಾವು ಸ್ವಲ್ಪ ರಂಗೋಲಿನೆಲ್ಲ ಬಿಟ್ಕೊಂಡೆ. ಅಂದರೆ ಕೆಳಗಡೆ ಅಮ್ಮ ಮನೆ ಹತ್ರ ಯಾವಾಗಲೂ ಅಮ್ಮನೇ ರಂಗೋಲಿ ಬಿಡೋದು, ಬಟ್ ಹಬ್ಬದ ಟೈಮಲ್ಲಿ ಅಷ್ಟೇ ನಾನು ಬಿಡೋದು. ಅದೆಲ್ಲ ಕೆಲಸ ಮುಗಿಸ್ಕೊಂಡು ಸ್ವಲ್ಪ ದೇವ್ರ ಮನೆ ಹತ್ರ ಮತ್ತು ಬಾಗಿಲಿಗೆಲ್ಲ ತೋರಣನ ಕಟ್ಕೊಂಡೆ. ಈ ರೀತಿ ಸ್ವಲ್ಪ ಮಾವಿನೆಲೆ ತೋರಣ ಕಟ್ಟಿದ್ರೇ ಏನೋ ಒಂಥರ ಹಬ್ಬದ ಕಳೆ ಬಂದೇ ಬಿಡುತ್ತೆ. ಇನ್ನು ಸ್ವಲ್ಪ ನನ್ನ ದೊಡ್ಡ ಮಗಳಿಗೆ ಎಣ್ಣೆ ಹಚ್ಕೊಳ್ಳೋದಂದರೆ ಜಾಸ್ತಿ ಇಷ್ಟ. ಹಳ್ಳೆಣ್ಣೆನ ಅದಕ್ಕೆ ಇಬ್ಬರು ಮಕ್ಳಿಗೂ ಸ್ವಲ್ಪ ಅಪ್ಲೈ ಮಾಡೋಣ ಅಂತ ತಗೊಳ್ತಾ ಇದ್ದೀನಿ. ಈ ರೀತಿ ಎಣ್ಣೆ ಹಚ್ಬಿಟ್ಟು ಚೆನ್ನಾಗಿ ಮಸಾಜ್ ಮಾಡಿಕೊಟ್ರಂತೂ ಅವಳಿಗೆ ಸಖತ್ ಖುಷಿ ಆಗುತ್ತೆ. ದಿನ ಹಚ್ಕೊಂಡು ಕೊಡಿ ಅಂತ ಮಾತಾಡ್ತಾ ಇದ್ಲು. ಈ ಥರ ಡೈಲಿ ಎಣ್ಣೆ ಹಚ್ಕೊಟ್ರು ಎಣ್ಣೆ ಹಚ್ಕೊಂಡು ಸ್ನಾನ ಮಾಡ್ಕೊತಾಳೆ, ಅಷ್ಟು ಖುಷಿ ಆಗುತ್ತೆ ಅವಳಿಗೆ ಎಣ್ಣೆ ಹಚ್ಕೊಳ್ಳೋದಂದರೆ. ಹೌದು, ಯುಗಾದಿ ಹಬ್ಬದಲ್ಲಿ ಪ್ರತಿಯೊಂದು ಈ ಥರ ಶಾಸ್ತ್ರಗಳು ಮಾಡಿರೋದು ಎಷ್ಟು ನಮಗೆ ಬೆನಿಫಿಟ್ ಅಂದರೆ, ನಮ್ಮ ವರ್ಕ್ ಪ್ರೆಷರಲ್ಲಿ ನಾವು ಪ್ರತಿಯೊಂದನ್ನು ಮರ್ತೇ ಬಿಡ್ತೀವಿ. ಆದರೆ ಹಬ್ಬದ ನೆಪದಲ್ಲಾದರೂ ಒಂದಷ್ಟು ನಮಗೆ ನಾವು ಹೆಲ್ತ್ ಬಗ್ಗೆ ಕಾಳಜಿನ ವಹಿಸ್ತೀವಿ ಅಂತ ಹೇಳ್ಬೋದು. ಈ ರೀತಿ ಶಾಸ್ತ್ರಗಳ ಮುಖಾಂತರ ಆದರೂ ನಮಗೇನು ಬೇಕೋ ಅದನ್ನು ನಾವು ಮಾಡ್ಕೊಳ್ತೀವಿ.
And now, where do we go? Where do we go? Where do we go? And now, where do we go? Where do we go? Where do we go? And now, where do we go? Where do we go? Where do we go? And now, where do we go? Where do we go? Where do we go?
And now, where do we go? Where do we go? Where do we go? And now, where do we go? Where do we go? Where do we go? And now, where do we go? Where do we go? Where do we go? And now, where do we go? Where do we go? Where do we go?
ಇನ್ನು ಮಕ್ಕಳೆಲ್ಲ ಸ್ವಲ್ಪ ಎಣ್ಣೆ ಎಲ್ಲ ಹಚ್ಚಿಸ್ಕೊಂಡಾದ್ಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಸ್ನಾನಕ್ಕೆ ಹೋದರು. ಅವ್ರು ಸ್ನಾನ ಮಾಡ್ಕೊಂಬರೋ ಅಷ್ಟೊತ್ತಿಗೆ ನಾನು ಸ್ವಲ್ಪ ಸ್ನಾನ ಮಾಡಿಕೊಂಡು ದೇವ್ರ ಮನೆಗೆಲ್ಲ ಹೂವು ಮುಡ್ಸ್ಕೊಂಡು ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಇವತ್ತು ಪೂಜೆಗೂ ಸ್ವಲ್ಪ ಬೇಗನೆ ಆಯಿತು, ಕೆಲಸನೂ ಕಮ್ಮಿ ಇತ್ತಂತಲೇ ಹೇಳ್ಬೋದು. ಯಾಕಂತ ಹೇಳೋದಾದರೆ ನಿನ್ನೆ ಸ್ವಲ್ಪ ಗ್ರಹಣ ಎಲ್ಲ ಇತ್ತು, ಮತ್ತು ಶನಿವಾರ ವಾರ ಅಂದ್ಬಿಟ್ಟು ನಿನ್ನೆನೇ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟಿದ್ದೆ. ಎಲ್ಲ ಬೆಳಗ್ಗೆ ನಿನ್ನೆನೇ ಒಂದೊಂದು ಹೂವು ಮುಡಿಸಿ ಪೂಜೆ ಮಾಡ್ಕೊಂಡಿದ್ದೆ. ಇವತ್ತು ಅದರಿಂದ ಸ್ವಲ್ಪ ಹೂವು ಬದಲಾಯಿಸ್ಕೊಂಡು ಗೆಜ್ಜೆ ವಸ್ತ್ರನ ಹಾಕ್ಕೊಂಡಿದ್ದೀನಿ. ಹೌದು, ಯುಗಾದಿ ಹಬ್ಬದಲ್ಲಿ ಮತ್ತು ಗಣೇಶ ಗೌರಿ ಹಬ್ಬದಲ್ಲಿ ಗೆಜ್ಜೆ ವಸ್ತ್ರನ ಹಾಕ್ಕೊಳ್ಳೋದು ತುಂಬಾ ಒಳ್ಳೆಯದು. ನಮಗೆಲ್ಲ ಹೇಗೆ ಹೊಸ ಬಟ್ಟೆ ಅಂತ ಹಾಕ್ಕೊಳ್ತೀವೋ ಹಾಗೆ ದೇವ್ರಿಗೆ ನಾವು ಗೆಜ್ಜೆ ವಸ್ತ್ರನ ಹಾಕ್ತೀವಿ. ಸೊ ಮತ್ತು ನಾನು ಕೆಲವೊಂದು ದಿವಸಗಳಲ್ಲಿ, ವಾರದ ದಿವಸಗಳಲ್ಲಿ ಈ ರೀತಿ ಬಾಗಿಲನ್ನ ಒರೆಸ್ಕೊಂಡು ತುಪ್ಪ ಮತ್ತು ಅರಿಶಿಣನ ಬಳಸಿ ಈ ರೀತಿ ಶ್ರೀ ಮತ್ತು ಹೋಮ್ ಅನ್ನೋದನ್ನು ಬರ್ಕೊಳ್ತೀನಿ. ಶ್ರೀಮ್ ಜೊತೆಗೆ ಓಮ್ ಜೊತೆಗೆ ಸ್ವಸ್ತಿಕ್ನ ಬರ್ಕೊಳ್ತೀನಿ. ಇದೊಂದು ಅಭ್ಯಾಸ ತುಂಬ ದಿನದಿಂದ ಆಗಿದೆ ನನಗೆ. ಇನ್ನು ನಾನು ರೆಡಿಯಾಗಿ ಸ್ವಲ್ಪ ದೇವ್ರಿಗೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಮಕ್ಕಳು ರೆಡಿಯಾಗಿ ಬಂದರು. ಒಟ್ಟಿಗೆ ಎಲ್ಲರೂ ಸೇರ್ಕೊಂಡು ಪೂಜೆ ಮುಗಿಸ್ಕೊಂಡ್ವಿ ದೇವ್ರಿಗೆ. ಇನ್ನು ಮಕ್ಕಳು ನಾವು ಎಲ್ಲ ಪೂಜೆ ಮುಗಿಸ್ಕೊಳ್ಳೋ ಅಷ್ಟರೊಳಗೆ ನಮ್ಮ ಮನೆಯವರು ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಬಂದರು. ಅವ್ರಿಗೂ ಸ್ವಲ್ಪ ನೈಟ್ ಕೆಲಸ ಇದ್ದಿದ್ದರಿಂದ ಲೇಟಾಗಿ ಎದ್ದರು. ಒಟ್ಟಿಗೆ ಎಲ್ಲ ಪೂಜೆ ಗೀಜೆ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ನಾವು ಸ್ವಲ್ಪ ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ವರ್ಷ ವರ್ಷ ನಾವಲ್ಲಿ ದೇವಸ್ಥಾನಕ್ಕೆ ಹೋಗ್ತಾ ಇರ್ತೀವಿ. ತುಂಬ ವರ್ಷದಿಂದ ಈ ಅಭ್ಯಾಸ ಇದೆ. ಸೊ ಅಮ್ಮನೂ ಸಹ ನಮಗೆ ಚಿಕ್ಕ ವಯಸ್ಸಲ್ಲೆಲ್ಲ ನಾವಿದ್ದಾಗ ರಜೆ ಇದ್ದಾಗೆಲ್ಲ ಕರ್ಕೊಂಡು ಹೋಗ್ತಾಯಿದ್ರು. ಅದಾದಮೇಲೆ ನಾವು ಯುಗಾದಿ ಹಬ್ಬದ ಟೈಮಲ್ಲಿ ಜಾಸ್ತಿ ಹೋಗೋದು ಅಭ್ಯಾಸ ಮಾಡ್ಕೊಂಡಿದ್ದೀವಿ. ಬಟ್ ಇಲ್ಲಿ ಬಂದರೆ ಏನೋ ಒಂದು ತುಂಬ ಪಾಸಿಟಿವ್ ಎನರ್ಜಿ ಅಂತಲೇ ಹೇಳ್ಬೋದು. ಬಟ್ ನಾವು ಇಲ್ಲಿ ಬಂದಾಗ ಜಾಸ್ತಿ ರಶ್ ಇರಲ್ಲ. ಇವತ್ತು ಹಬ್ಬ ಇರೋದ್ರಿಂದ ರಶ್ ಇರುತ್ತೆ ಅಂತ ಅಂದ್ಕೊಂಡೆ. ಯಾಕಂದರೆ ನಾವು ಮನೆ ಬಿಟ್ಟಾಗ ಸ್ವಲ್ಪ ಲೇಟಾಗಿತ್ತು, ಒಂದು ಒಂಬತ್ತು ಗಂಟೆ ಹತ್ತತ್ರ ಆಗಿತ್ತು. ಬಟ್ ಆ ಟೈಮಲ್ಲಿ ಬಂದ್ರೂ ತುಂಬ ರಶ್ ಇರುತ್ತೆ ಕೆಲವು ಟೈಮಲ್ಲಿ. ಆದರೆ ಈ ಸತಿ ಏನಷ್ಟು ರಶ್ ಇರಲಿಲ್ಲ. ನಾವು ಯಾವಾಗಲೂ ಬೆಳಗ್ಗೆನೇ ಬಂದುಬಿಡ್ತಿದ್ವಿ. ಈ ಸತಿ ಲೇಟಾಗಿದ್ದರಿಂದ ಸ್ವಲ್ಪ ಫೀಲ್ ಆಯಿತು ಎಲ್ಲಿ ರಶ್ ಇರುತ್ತೆ ಅಂತ. ಆದರೆ ಏನೂ ಅಷ್ಟು ರಶ್ ಇರಲಿಲ್ಲ, ಚೆನ್ನಾಗಿ ದೇವ್ರ ದರ್ಶನ ಆಯಿತು. ಇನ್ನು ಸ್ವಲ್ಪ ಹೊತ್ತು ದೇವ್ರ ನೆನೆಸ್ಕೊಂಡು ಕೂತ್ಕೊಂಡಿದ್ದು. ಆಮೇಲೆ ಯಂತ್ರ ತೊಗೊಂಡು ಇನ್ನು ನಾವು ಯಂತ್ರ ಎಲ್ಲ ತೊಗೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡಾದ್ಮೇಲೆ ಮನೆ ಕಡೆ ಹೊರಟ್ವಿ. ಹೋಗೋ ದಾರೀಲಿ ತೇಜು ಅಮ್ಮ ಏನಾದರೂ ತಿನ್ನೋದಕ್ಕೆ ಬೇಕು, ತಿನ್ನೋದಕ್ಕೆ ಕೊಡಿಸಿ ಅಂತ ಕೇಳೋಕೆ ಸ್ಟಾರ್ಟ್ ಮಾಡಿದ್ಲು. ಅವಳು ಹಾಗೇನೆ ಪ್ರತಿ ಸತಿ ಎಲ್ಲಾದರೂ ಹೊರಗಡೆ ಹೋದರೆ ಏನಾದರೂ ತಿನ್ನೋದಕ್ಕೆ ಅವರಪ್ಪನಿಗೆ ಗೇರಾಗ್ತಾಳೆ. ಈ ಸತಿನೂ ಹಾಗೆ ಅವರಪ್ಪನ ಏನಾದರೂ ಕೊಡಿಸು ಪಾಪ ಅಂತ ಕೇಳ್ತಾ ಇದ್ಲು. ಅವರಪ್ಪ ಒಂದು ಹೋಟೆಲಿಗೆ ಕರ್ಕೊಂಡೋಗಿ ಅಲ್ಲಿ ಅವ್ರಿಗೆ ಕೊಡಿಸಿದ್ರು. ಅಲ್ಲಿಂದ ಮನೆಗೆ ಬಂದಮೇಲೆ ಸ್ವಲ್ಪ ಮಾತಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಮಲ್ಕೊಂಡ್ವಿ. ಇದೇ ನಮ್ಮ ಯುಗಾದಿ ಹಬ್ಬದ ಸ್ಪೆಷಲ್ ಆಗಿತ್ತು. ಯಾಕಂದರೆ ಅಮ್ಮ ಮನೆ ಹತ್ರದಲ್ಲೇ ಇರೋದ್ರಿಂದ ಅಮ್ಮನೇ ಯಾವಾಗಲೂ ಅಡುಗೆ ಮಾಡ್ಕೋತಾರೆ. ಆ ಕಾರಣಕ್ಕೆ ನಾನು ಮನೇಲಿ ಸ್ವಲ್ಪ ಸ್ವೀಟ್ ಅಂತ ಪಾಯಸ ಮಾಡಿದ್ದೆ, ಅದು ಬಿಟ್ಟು ಏನೂ ನಾನು ಮಾಡಿರಲಿಲ್ಲ. Thank you friends, you the next vlog.